ಆನೆಗಳು ಅಂದ್ರೆ ಎಲ್ರಿಗೂ ಅಚ್ಚುಮೆಚ್ಚು. ಎಳೆ ವಯಸ್ಸಿನ ಮಕ್ಕಳಿಗೂ ಆನೆಗಳ, ಅದರಲ್ಲೂ ಸಾಕಾನೆಗಳ ಸಾಮೀಪ್ಯ ಮುದ ನೀಡಬಲ್ಲದು. ದೇಶದ ಪ್ರಮುಖ ಧಾರ್ಮಿಕ ಕೇಂದ್ರಗಳಲ್ಲಿ ಸಾಕಾನೆಗಳನ್ನು ಮೆರವಣಿಗೆ, ಜಂಬೂ ಸವಾರಿ ಸಹಿತ ರಥೋತ್ಸವಗಳಲ್ಲೂ ಬಳಸಲಾಗುತ್ತದೆ. ಕರ್ನಾಟಕ, ಕೇರಳ, ತಮಿಳುನಾಡು ಜೊತೆಗೆ ಈಶಾನ್ಯ ಭಾರತದ ಅಸ್ಸಾಂನಲ್ಲಿ ಆನೆಗಳ ಸಂಖ್ಯೆ ಹೆಚ್ಚಿದೆ. ಆನೆಗಳ ಬಗ್ಗೆ ಸಾಕಷ್ಟು ಕಥೆಗಳೂ ಇವೆ. ಆನೆಗಳನ್ನು ಪಳಗಿಸಿ ಅದನ್ನು ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುವ ಚಾಕಚಕ್ಯತೆ ಮನುಷ್ಯನಿಗಿದೆ. ಮಾವುತ ಮತ್ತು ಆನೆಯ ಸಂಬಂಧದ ಬಗ್ಗೆ ಬಿಡುಗಡೆಗೊಂಡ Elephant ವಿಸ್ಪರರ್ಸ್ ಸಾಕ್ಷ್ಯಚಿತ್ರವು ದೇಶಕ್ಕೆ ಹೆಮ್ಮೆ ತಂದಿತ್ತು ಮಾತ್ರವಲ್ಲ, ಆಸ್ಕರ್ ಪ್ರಶಸ್ತಿಯನ್ನು ಗಳಿಸುವಂತೆ ಮಾಡಿತ್ತು. ಭಾರತೀಯ ಪುರಾಣಗಳಲ್ಲಿ, ಕಥೆಗಳಲ್ಲಿ ಆನೆಗಳಿಗೆ ವಿಶೇಷ ಸ್ಥಾನ ನೀಡಲಾಗಿದೆ. ಬುದ್ಧಿ ಪ್ರದಾತನಾದ ಗಣಪತಿಯ ಮುಖವೂ ಆನೆಯ ಮುಖವಾಗಿದೆ. ಬುದ್ಧಿ, ಚಾಣಾಕ್ಷತನ, ವಿನಮ್ರತೆ, ಶಕ್ತಿಯನ್ನು ಪ್ರತಿಬಿಂಬಿಸುವ ಆನೆಗಳು ಬಹಳ ಹಿಂದೆ ರಾಜ ಮಹಾರಾಜರ ಸೈನ್ಯದಳದಲ್ಲೂ ಸ್ಥಾನ ಗಿಟ್ಟಿಸಿಕೊಂಡಿದ್ದವು. ದೇಶದ ಹಲವಾರು ರಾಜವಂಶರ ಗೆಲುವು ಸೋಲಿನಲ್ಲೂ ಆನೆಗಳ ಪಡೆ ಪ್ರಮುಖ ಪಾತ್ರವನ್ನು ವಹಿಸಿದ್ದವು. ಆನೆಗಳು ಆಹಾರ ಅರಸುವ ಕ್ರಮ, ಬೇಸಿಗೆ ಕಾಲದಲ್ಲಿ ನೀರನ್ನು ಅರಸಿ ಬಹುದೂರ ಸಾಗುವ ವಿಧಾನಗಳು ಆಧುನಿಕ ವಿಜ್ಞಾನಕ್ಕೂ ಸೋಜಿಗ ಎನಿಸುವ ಪ್ರಕ್ರಿಯೆಯಾಗಿದೆ. ಈ ವಿಚಾರದ ಬಗ್ಗೆ ಹಲವು ಡಾಕ್ಯುಮೆಂಟರಿಗಳು ಬಂದಿವೆ. ಆನೆ ಹಿಂಡಿನ ಮುದಿ ಹೆಣ್ಣಾನೆ ಆನೆ ಬಳಗವನ್ನು ಮುನ್ನಡೆಸುವ ಸಾರಥಿ. ತನ್ನ ಐದರಿಂದ ಏಳು ದಶಕಗಳ ಜೀವಿತಾವಧಿಯ ಏರಿಳಿತಗಳನ್ನು ತಿಳಿದಿರುವ ಹೆಣ್ಣಾನೆ ಯಾವಾಗ, ಎಲ್ಲಿ ಯಾವ ಆಹಾರ ಸಿಗುತ್ತದೆ, ಎಲ್ಲಿ ಹುಲ್ಲುಗಾವಲಿದೆ, ಯಾವ ಅರಣ್ಯಗಳಲ್ಲಿ ಯಾವ ಆಹಾರ ಸಿಗಬಹುದು, ಎಲ್ಲಿ ನೀರಿನ ಆವಾಸವಿದೆ ಎನ್ನುವ ಮಾಹಿತಿಯ ಆಗರವಾಗಿರುತ್ತಾಳೆ. ಇನ್ನು ಆನೆಗಳ ಸಮೀಕ್ಷಾ ವರದಿಯಲ್ಲಿ ಕರ್ನಾಟಕದ ಚಾಮರಾಜನಗರದ ಬಂಡೀಪುರವೇ ಆನೆಗಳಿಗೆ ಉತ್ತಮ ಆವಾಸ ಸ್ಥಾನವಾಗಿದ್ದು, ರಾಜ್ಯದಲ್ಲೇ ಹೆಚ್ಚು ಆನೆಗಳನ್ನು ಬಂಡೀಪುರ ಹೊಂದಿದೆ. ಆಗಸ್ಟ್ ತಿಂಗಳ ಮೊದಲ ವಾರ ಬಿಡುಗಡೆಗೊಂಡ ಎರಡು ಸಾವಿರದ ಇಪ್ಪತ್ತ್ಮೂರರ ಆನೆ ಸಮೀಕ್ಷೆ ವರದಿ ಪ್ರಕಾರ ಕರ್ನಾಟಕದ ಅರಣ್ಯಗಳಲ್ಲಿ ಒಟ್ಟು ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳಿವೆ ಎಂದು ಅಂದಾಜು ಮಾಡಲಾಗಿದೆ. ಜಗತ್ತಿನಾದ್ಯಂತ ಪ್ರತಿ ವರ್ಷ ಆಗಸ್ಟ್ ಹನ್ನೆರಡರಂದು ಆನೆಗಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ವಿಶ್ವ ಆನೆಗಳ ದಿನಾಚರಣೆ ಮೊದಲು ಪ್ರಾರಂಭವಾಗಿದ್ದು ಎರಡು ಸಾವಿರದ ಹನ್ನೆರಡರ ಆಗಸ್ಟ್ ಹನ್ನೆರಡರಂದು. ಏಷ್ಯನ್ ಮತ್ತು ಆಫ್ರಿಕನ್ ಆನೆಗಳಿಗೆ ಉಂಟಾಗಿರುವ ಸಂಕಷ್ಟವನ್ನು ಎತ್ತಿ ತೋರಿಸಲು, ಅದರ ಬಗ್ಗೆ ಅರಿವು ಮೂಡಿಸಲು ಆನೆಗಳ ದಿನಾಚರಣೆ ಪ್ರಾರಂಭವಾಯಿತು.